ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮ ಸ್ಟುಡಿಯೋಗೆ ಒಬ್ಬ ವ್ಯಕ್ತಿನ ಕರಿತಾ ಇದ್ದೀನಿ ನಾನು. ಅವರು ಬೈ ಎಲೆಕ್ಷನ್ನಲ್ಲಿ ಸೋತು ಸುಣ್ಣ ಆಗಿರ್ತಕ್ಕಂಥ ವ್ಯಕ್ತಿನ ನಾನು ಕರೆದು ಒಂದು ಸಂದರ್ಶನ ಮಾಡ್ತಾ ಇದ್ದೀನಿ. ಬೇರೆ ಮೀಡಿಯಾಗಳ ಥರ ನಾವು ಗೆದ್ದೆತ್ತಿನ ಬಾಲ ಹಿಡಿಯೋರಲ್ಲ, ನಾವು ಸೋತಿರ್ತಕ್ಕಂಥ ಎತ್ತಿನ ಬಾಲವನ್ನು ಹಿಡಿಯೋರು. ನಾನು ಇವರಿಗೆ ಇಡ್ತಾನೆ ಇರ್ತೀನಿ ಬ್ಯಾಕ್ ಟು ಬ್ಯಾಕು ಆಪು, ನೀವು ಆಗಬೇಡಿ ಶಾಕು. ನಮಸ್ತೆ ಶಕೀಲ್ ಅವರೇ.
ಹಾಂ, ನಮಸ್ಕಾರ ನಮಸ್ಕಾರ.
ಬನ್ನಿ, ಇವರಿಗೆ ಒಂದು ಸ್ವಾಗತ ಮಾಡೋಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದೀವಿ. ಸರ್.
ಹ್ಞೂ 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 ಏನ್ರಿ ಇದು ಹೂವು? ಇದು ಯಾರ್ರೀ ಕೊಳ್ತೋಗಿರೋ ಹೂವು, ಒಣಗಿರೋ ಹೂವನ್ನೆಲ್ಲ ಸೇರಿಸಿ ಹಾಕಿದ್ದೀರಲ್ಲ.
ಏನಾಯ್ತು ಸರ್?
ನಾವು ಸೋತಿರೋ ಮಾತ್ರಕ್ಕೆ ಈ ಕೊಳ್ತೋಗಿರೋದು ನೋಡಿ ವೀಕ್ಷಕರೇ, ನೋಡಿ
ಅಲ್ಲ ಸಾರ್, ನೀವು ಗೆದ್ದು ಬಂದಿದ್ರೆ ನಿಮಗೆ ಸ್ವಾಗತನೇ ಬೇರೆ ಇರ್ತೀವಿ ಸರ್. ಸೋತವ್ರಿಗೆ ಇನ್ನೇನು ಸರ್ ಸ್ವಾಗತ ಮಾಡೋಕ್ಕಾಗುತ್ತೆ ನಿಮಗೆ?
ನೋಡಿ, ಸೋತಿದ್ದೀವಿ ಅಂದ ಮಾತ್ರಕ್ಕೆ
ನಾವು ನಿಮಗೆ ಸೋತವ್ರನ್ನ ಈ ಸ್ಟುಡಿಯೋಕ್ಕೆ ಕರೆದಿರೋದೇ ನಿಮ್ಮದು ಒಂಥರ ಪುಣ್ಯ ಅಂತ ಹೇಳ್ಬೋದು.
ಹಂಗೆ ನಮಗೆ ಬೆಲೆನೇ ಇಲ್ಲ.
ಅಲ್ಲ, ಬೆಲೆ ಇಲ್ಲ, ಅದಕ್ಕೆ ಬೆಲೆ ಕೊಟ್ಟಿರೋದು ಸರ್. ಈಗ ನಾವು ಬೆಲೆ ಕೊಟ್ಟಿದ್ದೀರಲ್ಲ.
ಅದೇ ಇದು ವಾಸನೆ ಬಂದಿರೋ ಹೂವಲ್ಲಿ, ಕೊಳ್ತೋಗಿರೋ ಹೂವಲ್ಲಿ ನಮಗೆ ಈಗ ಬೆಲೆ ಕೊಟ್ಟಿದ್ದೀರಿ. ನೀವು ಬೆಲೆ ಕೊಟ್ಟಿದ್ದೀರಿ ಅನ್ನೋದು ಮಾತ್ರಕ್ಕೆ ಹಾಕಬೇಕಲ್ಲ, ಇಲ್ಲಿ ಇಡಬೇಕಲ್ಲ.
ಇಲ್ಲ, ನೀವು ಹಾಕಬೇಕು ಸರ್, ಯಾಕಂದರೆ ನಿಮ್ಮ ಅಭಿಮಾನಿಗಳಿಗೂ ಒಂದು ಖುಷಿ ಆಗಬೇಕಲ್ವಾ?
ಅವ್ರಿಗೆ ಬೇಜಾರಾದರೆ ನಾನು ಸಹಿಸ್ಕೊಳ್ಳಲ್ಲ.
ಹಾಗಾಗಿ ಖಂಡಿತ
ಅವರಿಗೋಸ್ಕರ ಹಾಕಿ ಹಾಕ್ತೀನಿ. ಇವತ್ತಿಲ್ಲ ನಾಳೆ ಓಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ಈ ಕೊಳ್ತೋಗಿರೋ ಹೂವನ್ನ ಹಾಕ್ತಾ ಇದ್ದೀನಿ ನೋಡಿ. ಇದು ಮತದಾರರಿಗೆ ಎಲ್ರಿಗೂ ಅನ್ವಯನ ಆಗುತ್ತೆ. ಹ್ಞೂ ಹ್ಞೂ
ಖಂಡಿತ ಖಂಡಿತ ಸರ್. ಈಗ ಕಾರ್ಯಕ್ರಮನ ಮುಂದುವರ್ಸೋಣ.
ಹಾಂ ಹ್ಞೂ
ನಿಮಗೆ ಈಗ ಈ ಎಲೆಕ್ಷನ್ ಟೈಮಲ್ಲಿ ನೀವು, ನಾನೊಂದು ಕೇಳ್ಪಟ್ಟೆ ಏನಂದರೆ, ನಿಮ್ಮ ಅಪ್ಪ ತೀರೋದಾಗ್ಲೂ ನೀವು ಕಣ್ಣೀರು ಹಾಕಿಲ್ಲ ಅಂತೆ.
ಹ್ಞೂ ಹ್ಞೂ
ಆದರೆ ಎಲೆಕ್ಷನ್ ಟೈಮಲ್ಲಿ ನಿಮ್ಗೆ ಹೆಂಗೆ ಕಣ್ಣೀರು ಬರುತ್ತೆ ಅಂತ ನಂದೊಂದು ಕ್ವಶನ್ ಸರ್.
ಹೌದು, ನಮಗೆ ಏನಾಗಿದೆ ಅಂದರೆ, ಪಾಪ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ನಮ್ಮ ಅಪ್ಪವರು ಎಷ್ಟು ಕಷ್ಟಪಟ್ಟು ನಮ್ಮನ್ನ ರಾಜಕೀಯದಲ್ಲೇ ಇನ್ವೆಂಟ್ ಮಾಡಿ ನಮ್ಮನ್ನ ಒಂದು ನನ್ನ ಫ್ಯಾಮಿಲಿ ಬರಬೇಕು, ರಾಜಕೀಯದಲ್ಲಿ ಬರಬೇಕು ಅಂತ ಎಷ್ಟು ಕಷ್ಟಪಟ್ಟಿದ್ದಾರೆ ಅವಾಗ.
ಖಂಡಿತ.
ಆ ಕಷ್ಟಪಟ್ಟಿದ್ದಕ್ಕೆ ಈಗ ಒಂದು ಟೈಮಲ್ಲಿ ನಮಗೆ ಫಲ ಸಿಕ್ಕಿತ್ತು.
ಹಾಂ.
ಆ ಫಲಕ್ಕೆ ತಕ್ಕಂತೆ ನಾವು ತುಂಬ ಆಟ ಆಡಿದ್ದೀವಿ, ನಾವು ಮಾಡಿದ್ದೀವಿ, ತಪ್ಪು ಮಾಡಿದ್ದೀವಿ, ಮಾಡಿಲ್ಲ ಅಂತ ಹೇಳಲ್ಲ, ತಪ್ಪು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಹೇಳೋದು ಮತದಾರರಿಗೆ, ಸ್ವಾಮಿ ನಾವು ತಪ್ಪು ಮಾಡಿದ್ದೀವಿ, ಒಂದು ಮಳೆಗೆ ಒಂದೇ ಕೊಡೆ ಹಿಡಿಬಾರ್ದು ಸ್ವಾಮಿ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ನಾವು ತಪ್ಪು ಮಾಡಿದ್ದೀವಿ ಸತ್ಯ, ನಾವೀಗ ತಿದ್ಕೊಳ್ತೀವಿ. ನಮ್ಮ ಅಣ್ಣನೂ ತಪ್ಪು ಮಾಡಿದ್ದಾನೆ, ನಮ್ಮ ಅಪ್ಪನೂ ತಪ್ಪು ಮಾಡಿದ್ದಾರೆ, ಫ್ಯಾಮಿಲಿ ಪೂರ ತಪ್ಪು ಮಾಡ್ತಾನೆ ಇದ್ದೀವಿ, ಮುಂದಕ್ಕೂ ತಪ್ಪು ಮಾಡ್ತಾನೆ ಇರ್ತೀವಿ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ ನಿಮ್ಮ ಫ್ಯಾಮಿಲಿ ಪೂರ ತಪ್ಪು ಮಾಡವ್ರೆ ಅಂತ ಹೇಳ್ತೀರಾ ನೀವು? ಹಾಂ. ಆದರೂ ಓಟ್ ಹಾಕಬೇಕು ನಾವು ಜನಗಳು
ಓಟ್ ಹಾಕಬೇಕು ನೋಡಿ. ನಮಗೆ ಜನಗಳನ್ನ ದುಡ್ಡು ದುಡ್ಡು ಕೊಟ್ಟು
ಸರ್. ಇದು ಒಂಥರ ಗಿಮಿಕ್ ಅನ್ಸುತ್ತೆ ನನಗೆ, ಯಾಕ ಅಂದರೆ ನಾಟಕ ಮಾಡ್ತಾ ಇರೋ ಥರ ನೀವು ಅಳೋದು.
ಗಿಮಿಕ್ಕಲ್ಲ, ಅಲ್ಲಲ್ಲ, ಏನು ಗೊತ್ತಾ, ನಾವು ದುಡ್ಡು ಕೊಟ್ಟು ನೋಡಿದ್ವಿ.
ಈ ಜನಗಳಿಗೆ ಒಂಥರ ಸೆಂಟಿಮೆಂಟಲ್ಲಿ ಹೊಡೆದ್ಬಿಟ್ಟು ಮತನ ಹಾಕ್ಸ್ಕೊಳ್ಳೋ ಥರ ಪ್ಲಾನ್ ಅಂತ ನನಗನ್ಸ್ತದೆ ಸರ್. ಯಾಕೋ
ನೀವು ಒಂದು ಮಾತಾಡಿ ನನಗೆ, ಇಲ್ಲ ನನ್ನ ಮಾತಾಡಕ್ಕೆ ಬಿಡಿ. ನಾನು ಹೇಳ್ತಾ ಇದ್ದೀನಿ ಸ್ವಾಮಿ, ನಾನು ಏನು ಹೇಳ್ತೀನಿ, ದುಡ್ಡು ಕೊಟ್ಟು ನೋಡಿದ್ವಿ,
ಹಾಂ, ಮಾತಾಡಿ, ನೀವು ಮಾತಾಡಿ.
ಒಬ್ಬರಿಂದ ಹೋಗಿ ನೋಡಿದ್ವಿ, ಎಲ್ಲ ಮಾಡಿದ್ದೀವಿ, ಜನಗಳು ನಮಗೆ ಓಟ್ ಹಾಕ್ತಿಲ್ಲ.
ಹಾಂ, ಹ್ಞೂ ಹ್ಞೂ.
ಲಾಸ್ಟಿಗೆ ಈ ಕಣ್ಣೀರಿಗಾದರೂ ಓಟ್ ಹಾಕ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಕಣ್ಣೀರು ಹಾಕಕ್ಕೆ ಶುರು ಮಾಡಿದ್ದೀವಿ.
ಓ, ಈಗ ಎಲ್ಲ ವೀಕ್ಷಕರಿಗೆ ಅರ್ಥ ಆಗಿರುತ್ತೆ, ಇದು ಒಂಥರ ಡ್ರಾಮಾ ಇದ್ದಂಗೆ.
ಮೊಸಳೆ ಕಣ್ಣೀರು, ಮೊಸಳೆ ಕಣ್ಣೀರು ಅಂದರೆ ಹೌದು ನೋಡಿ.
ಮೊಸಳೆ ಕಣ್ಣೀರು ಅಂತ ಹೇಳ್ತಾರೆ, ಮೊಸಳೆ ಕಣ್ಣೀರು. ಹಾಂ,
ಈಗ ನೀವು ಒಂದು ಸೆಂಟಿಮೆಂಟ್ ನಮ್ಮ ತಾತನ ಬಗ್ಗೆ ಆಗಲಿ ನಮ್ಮ ಅಪ್ಪನ ಬಗ್ಗೆ ಆಗಲಿ ಏನಾದರೂ ಹೇಳಿದ್ರೆ
ಅಳ್ಬೇಡಿ ಸರ್, ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ.
ಈಗಲೂ ಕಣ್ಣಲ್ಲಿ ನೀರು ಬರುತ್ತೆ.
ಹೌದು, ಅಳ್ಬೇಡಿ, ಖಂಡಿತ ಒಳ್ಳೇದಾಗುತ್ತೆ, ಅಳ್ಬೇಡಿ ಸರ್. ಈಗ ಒಂದು ಕ್ವಶನ್ ಏನಂದರೆ, ಈಗ ಆಪೋಸಿಟ್ ಪಾರ್ಟಿ ಅವ್ರು ಇದ್ದಾರಲ್ಲ, ನಿಮ್ಮ ವಿರುದ್ಧವಾಗಿ ಗೆದ್ದಿದ್ದಾರಲ್ಲ, ಅವ್ರು ಬಂದು ನಿಮ್ಮ ಮುಂದೆ ಕಿಸ್ತ್ರೆ ಏನು ಮಾಡ್ತೀರಾ ನೀವು?
ಹ್ಞೂ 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 ಸಿಟ್ಟು ಬರ್ತದೆ ರೀ, ಸಿಟ್ಟು ಬರ್ತದೆ. ತೆಗ್ಗುದು ಎತ್ತಿ ಮುಷ್ಣಿ ಹೊಡೆದ್ಬಿಡ್ತೀನಿ. ನೀವೇನು ಆಪೋಸಿಟ್ ಪಾರ್ಟಿ ಹತ್ರ ಏನು ದುಡ್ಡು ಇಸ್ಕೊಂಡಿದ್ರೇನ್ರಿ?
ಅಲ್ಲ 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 ಅಲ್ಲ, ಹಂಗಲ್ಲ.
ನೀವು ದುಡ್ಡು ಇಸ್ಕೊಂಡು ಇಷ್ಟಾದ್ರೆ ಮಾತಾಡ್ತಿದ್ರಿ, ನಿಮ್ದೇನ್ರಿ ಮೀಡಿಯೋ? ನೀವು ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದೀರಿ, ದುಡ್ಡು ಇಸ್ಕೊಂಡಿದ್ದಕ್ಕೆ ಮಾತಾಡಿದಿರಿ ನೀವು ದುಡ್ಡು ಇಸ್ಕೊಂಡಿದ್ದಕ್ಕೆ ಮಾತಾಡಿದಿರಿ.
ಇಲ್ಲ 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 ಇಲ್ಲ, ಕೂಲ್ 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 ಕೂಲಾಗಿ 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 ಕೂಲಾಗಿರಿ ಕೂಲಾಗಿ.
ಏನ್ ಕೂಲು, ಏನ್ ಕೂಲು? ನೀವು ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಿ? ನೀವು ನಮ್ಮ ಬಗ್ಗೆ ಮಾತಾಡ್ಬೇಕು, ನಮ್ಮನ್ನ ಕೂತ್ಬೇಕು, ನಮ್ಮನ್ನ ಸಪೋರ್ಟ್ ಮಾಡಿ ಮಾತಾಡ್ಬೇಕು.
ಇಲ್ಲ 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 ಅಲ್ಲ ಅಲ್ಲ, ಸಮಾಧಾನ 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 ಸಮಾಧಾನ.
ನೀವು ಆಪೋಸ್ ಬಗ್ಗೆ ಮಾತಾಡಿದ್ರೆ ಅವ್ನು ಎತ್ತಿ ಮುಷ್ಣಿ ಹೊಡೆದ್ಬಿಡ್ತೀನಿ. ಬರಲಿ ಬರಲಿ ನನ್ನ ಮುಂದೆ, ಹಾಂ ಬರಲಿ, ನನ್ನ ಮುಂದೆ ಬರಲಿ.
ಹಾಂ, ಅದಕ್ಕೆ ಕೇಳಿದ್ದು ನಾನು ಅಷ್ಟೇ, ಏನು ಮಾಡ್ತೀರಾ ಅಂತ ಕೇಳಿದೆ. ಹಾಂ, ಖಂಡಿತ, ಹೌದು, ಖಂಡಿತ ಖಂಡಿತ.
ನೀವು ಅದನ್ನ ಮಾತಾಡಬೇಕು, ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಮಾತಾಡೋದಲ್ಲ.
ಇಲ್ಲ, ಸಪೋರ್ಟ್ ಮಾಡಲಿಲ್ಲ, ನಾನು ಕೇಳಿದ್ದು ಏನು ಮಾಡ್ತೀರಾ ಅಂತ ಕೇಳಿದ್ದಷ್ಟೇ.
ಹಾಂ, ನಮಗೆ ಸಿಟ್ಟು ಬರುತ್ತೆ, ಮುಷ್ಣಿ ಹೊಡಿತೀನಿ, ಮುಷ್ಣಿ ಹೊಡಿತೀನಿ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ, ಖಂಡಿತ, ಕೂಲಾಗಿ ಕೂಲಾಗಿ ಕೂಲಾಗಿ.
ಬರಲಿ ನನ್ನ ಮುಂದೆ ಬರಲಿ.
ಸರ್, ಈಗ ನೀವು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಗುರುತು ಮಾಡ್ಕೊಂಡಿದ್ದೀರಾ, ಆದರೂ ನೀವು ಸೋತರು ಅನ್ನೋದಕ್ಕೆ ನನಗೆ ನಂಬಕ್ಕೆ ಆಗ್ತಿಲ್ಲ. ಏನು ಕಾರಣ ಇರ್ಬೋದು ಸರ್ ನೀವು ಸೋತಿದ್ದಕ್ಕೆ?
ನೋಡಿ ಮಾಧ್ಯಮದವರೇ, ಇವತ್ತೇ ಏನಾಗಿದೆ ಅಂದರೆ ಜಗತ್ತು ಒಳ್ಳೆ ಮನಸ್ಸಿಗಿಲ್ಲ, ಕಣ್ಣೀರಿಗಿಲ್ಲ.
ಹ್ಞೂ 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 ಹಾಂ
ಈಗ ಏನಾಗಿದೆ ಅಂದರೆ ನಮ್ಮ ಹತ್ರ ಬೇಕಾದಷ್ಟು ಆಸ್ತಿ ಇದೆ, ದುಡ್ಡಿದೆ.
ಹ್ಞೂ
ದುಡ್ಡಲ್ಲಿ ಈಗ ಮತದಾರನ ಕೊಂಡ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ಈಗ ಏನಾಗಿದೆ ಅಂತ ಅಂದರೆ ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ, ಈ ಓಟ್ ಇದೆ ಅಂದ ತಕ್ಷಣ, ಈಗ ನಾನು ನಿಂತಿದ್ದೀನಿ ಅಂದ ತಕ್ಷಣ ನನ್ನ ಮೇಲೆ ಸ್ವಲ್ಪ ಭರವಸೆ ಜಾಸ್ತಿ ನಮ್ಮೂರಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಮೂರಲ್ಲಿ ನಾನು ಎಲೆಕ್ಷನಿಗೆ ಹೋಗದೆ ಇದ್ರೂ ನಮ್ಮೂರಲ್ಲಿ ನನ್ನ ಮೇಲೆ ಭರವಸೆ ಜಾಸ್ತಿ.
ಹಾಂ
ಈ ಮನುಷ್ಯ ಏನಾದರೂ ಒಂದು ಮಾಡುತ್ತೆ, ಏನಾದರೂ ಒಂದು ಮಾಡುತ್ತೆ, ಏನೂ ಮಾಡದೇ ಇದ್ರೆ ಲಾಸ್ಟಿಗೆ ಹೆಂಗಸ್ರು ಸೀರೆ ಆದರೂ ಇಟ್ಕೊಂಡು ಹೋಗ್ತದೆ ಅನ್ನೋ ಒಂದು ಭರವಸೆ ಮೇಲೆ ನನಗೆ
ಹ್ಞೂ ಹಾಂ, ಸೀರೆ ಇಟ್ಕೊಂಡು ಹೋದ್ರಲ್ಲಿ ಹಾಗಾದ್ರೆ ನೀವು ಎಕ್ಸ್ಪರ್ಟ್ ಇದ್ದೀರಾ ಅಂತ ಆಯಿತು.
ಹಾಗಂತ ಈಗ ಮೀಡಿಯಾದವ್ರಿಗೆ ಹೇಳ್ಬೇಕಾ ನಾನು? ನಿಮಗೆ ಹೇಳ್ಬೇಕಾ?
ಇಲ್ಲ, ಗೊತ್ತಿರೋ ವಿಚಾರ.
ನಮಗೆ ಅಲ್ಲಲ್ಲ, ನಾನು ಈಗ ಸೀರೆದು ಹುಚ್ಚಿದೆ ಅಂತ ನಿಮ್ಮ ಮುಂದೆ ಹೇಳ್ಬೇಕಾ?
ಹಾಂ, ಅಲ್ಲ, ನೀವು ಹೇಳ್ಬೇಕು ಅಂತ ಇಲ್ಲ, ಆಲ್ರೆಡಿ ಇದು ಗೊತ್ತಿರೋ ವಿಚಾರ.
ಅದನ್ನ ನಿಮಗೆ ವಿರೋಧ ಪಕ್ಷದವ್ರು ಎಷ್ಟು ಕೊಟ್ಟಿದ್ದಾರೆ ನನ್ನ ಕರ್ಸ್ಕೊಂಡು ಅವಮಾನ ಮಾಡಿಸಿ ಅಂತ?
ಇಲ್ಲ, ನಾವು ಆ ಥರ ದುಡ್ಡು ತಗೊಂಡು ಪ್ರಚಾರ ಮಾಡೋ ಮೀಡಿಯಾ ಅಲ್ಲ ನಾವು. ಹಂಗಿದ್ದಿದ್ರೆ ನಾವು ಸೋತವ್ರನ್ನ ಕರೆಸ್ಕೊಳ್ತಿರ್ಲಿಲ್ಲ.
ಅದೇ ಅದಕ್ಕೆ
ಈ ಸೋಲಕ್ಕೆ ಕಾರಣ ಅಂತ ಹೇಳಿದ್ರೆ ಏನು ಇರ್ಬೋದು?
ಅದಕ್ಕೆ ಇದು ಅಂತಿಂತ ಪ್ರಯೋಗ ಅಲ್ಲ ಸ್ವಾಮಿ. ಅವರು ಸಾಮಾನ್ಯವಾಗಿ ನನ್ನ ಸೋಲಿಸ್ಬೇಕು ಅಂತ ಕೊಳ್ಳೆಗಾಲಕ್ಕೆ ಹೋಗಿ ಮಾಟ ಮಂತ್ರ ಮಾಡಿಸ್ಕೊ ಬಂದಾರೆ.
ಓ
ಭಾರಿ ದೊಡ್ಡದು ಮಾಟ ಮಾಡಿದ್ದಾರೆ.
ಓ
ಆ ಮಾಟ ಮಾಡಿರೋದ್ರಿಂದ ಇವತ್ತು ನನಗೆ ಈ ಚೇರ್ ಸಿಕ್ಕಿದೆ. ಇಲ್ಲ ಅಂದರೆ ನನ್ನ ಆಪೋಸ್ ಪಾರ್ಟಿಗೆ ಈ ಚೇರ್ ಸಿಗೋದು.
ಹಾಂ
ನೋಡಿ, ಇವತ್ತು ಸೋತಿರ್ಬೋದ್ರಿ ಇವ್ರ ಮಾಟ ಮಂತ್ರ ಎಷ್ಟು ದಿನ ನಡೀತದೆ?
ಹ್ಞೂ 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 ಹ್ಞೂ
ನಡೆಯಲ್ಲ, ಆಯ್ತಾ? ಇವತ್ತು ಸೋತಿರ್ಬೋದು, ನಾಳೆ ಗೆಲ್ತೀವಿ ನಾವು, ಗೆದ್ದೇ ಗೆಲ್ತೀವಿ. ಈ ಶ್ರಮ ಉಂಟಲ್ಲ, ನಾವು ಬಿಡೋದಿಲ್ಲ.
ಹ್ಞೂ
ಇದು ನಮ್ಮ ತಾತನ ಕಾಲದಿಂದ ಬಂದಿರೋದು, ನಮ್ಮ ತಾತ ಕಟ್ಟಿರೋ ಪಕ್ಷ ರೀ.
ಹ್ಞೂ
ಇವತ್ತಿಗೂ ಬಿಡಲ್ಲ, ಇನ್ನು ಮುಂದಕ್ಕೂ ಬಿಡಲ್ಲ, ಆಯ್ತಾ?
ಹ್ಞೂ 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 ಈಗ ಮಾಟ ಮಾಡಿ ನಿಮ್ಮನ್ನ ಸೋಲ್ಸ್ಬಿಟ್ರು ಅವರು.
ಈಗ ನಾವು ಮಾಟನೇ ಮಾಟ ಮಾಟ ದೊಡ್ಡದು ದೊಡ್ಡದು ಅಲ್ಲೇ ಅಂತಲ್ಲ, ಇನ್ನೂ ಸ್ವಲ್ಪ ದೊಡ್ಡದಕ್ಕೂ ಹೋಗಿದ್ದಾರೆ.
ಮಾಟನೇ ಕೊಳ್ಳೇಗಾಲದಲ್ಲಿ ಮಾಟ ಮಾಡಿದರು. ಹಾಂ
ಬಟ್ ನನಗೆ ಗೊತ್ತಿಲ್ಲ, ಕೊಳ್ಳೆಗಾಲ ಒಂದೇ ಗೊತ್ತಿರೋದು.
ಹಾಂ, ಏನ್ರಲ್ಲಿ ಮಾಟ ಮಾಡಿರ್ಬೋದು?
ಅದಕ್ಕಿಂತಲೂ ದೊಡ್ಡದಕ್ಕೆ ಹೋಗಿ
ಇದು ನಿಂಬೆ ಕಾಯಿಲಿ ಮಾಡಿದ್ರೆ ಚಕ್ಕೊತ್ತದಲ್ಲಿ ಮಾಡಿರ್ಬೋದಾ?
ತೆಂಗಿನಕಾಯಿಲಿ.
ಓ, ತೆಂಗಿನಕಾಯಲ್ಲಿ ಮಾಡಿದ್ದಾರೆ.
ತೆಂಗಿನಕಾಯಿ ಅಂದರೆ ನಂದು ಗುರುಬಲ ಭಾರಿ ಭಯಂಕರವಾದ ಗುರುಬಲ.
ಹಾಂ
ಅದು ಸಾಮಾನ್ಯವಾಗಿ ಅಂತಿಂತ ಇದರಲ್ಲಿ ಮಾಟದಲ್ಲಿ ನನ್ನ ಸೋಲ್ಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇವರು ಮಾಟ ಮಾಡಿರೋದು ನನಗೊಬ್ಬನಿಗೆ ಆಗಿದ್ರೆ ಪರವಾಗಿಲ್ಲ, ಇಡೀ ಮತದಾರರಿಗೆ ಮಾಡಿದ್ದಾರೆ.
ಹಾಂ ಹಾಂ
ಮತದಾರರದು ಮೈಂಡೇ ಚೇಂಜ್ ಮಾಡೋಂಥ ಮಾಟ ಮಾಡಿದ್ದಾರೆ.
ಓ, ಬಹಳ ಬಲಿಷ್ಠವಾದ ಮಾಟನೇ ಮಾಡಿದ್ದಾರೆ ಇವರು ಹಾಗಾದ್ರೆ.
ಅಂದರೆ ಬಲಿಷ್ಠವಾದ ಮಾಟ, ಓ ಭಾರಿ ಬಲಿಷ್ಠವಾದ ಮಾಟ ಮಾಡಿದ್ದಾರೆ.
ಹಾಂ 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 ಹಾಂ, ನಿಮ್ಮ ತಲೆ ಏನಾದರೂ ಹಾಳಾಗಿದೆಯಾ ಈ ಮಾಟದ ಇದರಿಂದ?
ಹೌದು.
ಹೌದಾ? ಹಾಗಾದ್ರೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಸ್ವಲ್ಪ ಹೆಂಗಸರು ಓಟು, ಹೆಂಗಸರು ಮಕ್ಕಳು ಓಟ್ ಬೀಳೋದು.
ಹಾಂ
ಈ ಸಲ ಹೆಂಗಸರು ಓಟೇ ಬೀಳಿಲ್ಲ ರೀ.
ಹಾಂ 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 ಹಾಂ
ನಾವು ಎಡವಟ್ಟಾಗಿದ್ದು ಅಲ್ಲೇ. ನಾವು ಏನಂದರೆ, ನಾವು ಸ್ವಲ್ಪ ದಿನ ನಮ್ಮ ಅಣ್ಣನ ಪ್ರಾಬ್ಲಮಿಂದ ಸ್ವಲ್ಪ ಸ್ವಲ್ಪ ದೂರ ಇದ್ದೆ.
ಹ್ಞೂ ಹ್ಞೂ
ಹೆಂಗಸರು ಓಟು ಬೀಳಲಿಲ್ಲ, ಹೆಣ್ಮಕ್ಳು
ಹೆಂಗಸರು ಓಟ್ ಬೀಳಲಿಲ್ಲ, ಎಲ್ಲ ಓಟ್ಗಳು ಬೀಳ್ತಾ ಇತ್ತು.
ಅದೇ ಪೆಟ್ಟು ಬಿದ್ದಿದ್ದು.
ಆದರೆ ಈ ಮಾಟ, ಭೀಕರವಾದ ಮಾಟದಿಂದ ಇವರು ಸೋಲಕ್ಕೆ ಕಾರಣ ಅಂತ ಇವರು ಒಪ್ಕೊಳ್ತಾ ಇದ್ದಾರೆ.
ಭೀಕರವಾದ ಮಾಟ.
ಈಗ ಇನ್ನೊಂದು ಕ್ವಶನ್ ಏನಂದರೆ, ಈಗ ನಿಮಗೆ ಟಿಕೆಟ್ ಕೊಡೋಕ್ಕೆ ನಿಮ್ಮ ಪಕ್ಷದವರೇ ಒಪ್ಪಿರಲಿಲ್ಲ.
ಹಾಂ,
ನೀವು ತಿಪ್ಪುರ್ಲಾಗ ಹಾಕಿ ರಂಪಾಟ ಮಾಡಿ ಎಲ್ಲ ಟಿಕೆಟ್ ತಗೊಂಡಿದ್ದು ಅಂತ ಒಂದು ಸುದ್ದಿ ಇದೆ.
ಹೌದು.
ಈಗ ಇವಾಗ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಈಗ ನಾವು ಏನು ಹೇಳೋಕ್ಕಾಗಲ್ಲ. ಇದು ನಾವು ಅವರಿಗೆ, ನಮ್ಮ ಪಕ್ಷದವರಿಗೆ ಅಷ್ಟೇ, ನಮಗೆ ಸಪೋರ್ಟ್ ಮಾಡೋ ಪಕ್ಷದವರಿಗೆ ಹೇಳೋದಿಷ್ಟೇ.
ಹಾಂ
ಏನೋ ತಪ್ಪಾಗಿದೆ ಸ್ವಾಮಿ, ಇಲ್ಲಿ ಏನೋ ಒಂದು ದೊಡ್ಡ ಗುಂಡಾಂತರ ಆಗಿದೆ, ಕುತಂತ್ರ ಆಗಿದೆ.
ಹಾಂ. ಹ್ಮ್. ಹ್ಮ್.
ಈ ಕುತಂತ್ರ ಏನಾಗಿದೆ ಅನ್ನೋದು ನಾವು ಹೂವೆ ಮಾಡಿ ಹೇಳ್ಬೋದು ಅಷ್ಟೇ. ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ ಅಂತ ಹೂವೆ ಮಾಡಿ ಹೇಳ್ಬೋದು.
ಹ್ಮ್.
ಬಟ್ ಇದು ದೊಡ್ಡ ಮಾಟನೇ, ಅದರಲ್ಲಿ ಎರಡನೇ ಮಾತಿಲ್ಲ.
ಹ್ಮ್. ಹಾಂ.
ಆದರೆ ನಾನು ನಮ್ಮ ಸಪೋರ್ಟ್ ಮಾಡ್ತಿರೋರಿಗೆ ಏನು ಹೇಳ್ಬೋದು ಅಂದರೆ, ಈ ಸಲ ಸೋತಿದ್ದೀನಿ, ನೆಕ್ಸ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ ಕೈ ಮುಗಿದು ಇನ್ನೊಂದು ಚಾನ್ಸ್ ಕೊಡಿ, ಮತ್ತೆ ನಾನು ಸೋಲ್ತೀನಲ್ಲ, ಗೆಲ್ತೀನಿ, ಮತ್ತೆ ನಾನು ಗೆದ್ದೇ ಗೆಲ್ತೀನಿ ಅನ್ನೋದನ್ನ ಹೇಳಕ್ ಬಲ್ಲೆ.
ಹಾಂ. ಹ್ಮ್. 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 ನೀವು ಗೆಲ್ಬೇಕಂದ್ರೆ ನೆಕ್ಸ್ಟ್ಗೆ ನೀವೊಂದು ಒಂದು ಭೀಕರವಾದ ಮಾಟನ ಮಾಡಿಬಿಟ್ಟೆ ನೀವು ಎಲೆಕ್ಷನ್ಗೆ ನಿಂತ್ಕೊಳ್ಬೇಕೀಗ ಅಲ್ವಾ?
ಹೌದು.
ಹಾಂ.
ಈಗ ಏನಾಗಿದೆ ಅಂದರೆ, ಕೊಳ್ಳೆಗಾಲಕ್ಕಿಂತ ದೊಡ್ಡದು ಏನಾದರೂ ಇದ್ದರೆ, ಅದಕ್ಕಿಂತ ದೊಡ್ಡ ಮಾತು ಅದೇನಾದರೂ ಇದ್ದರೆ ಖಂಡಿತವಾಗ್ಲೂ ನಾವಲ್ಲಿ ಹೋಗಿ ಮಾಡ್ಕೊಂಡು ಬರ್ತೀವಿ.
ಹಾಂ. ಹಾಂ. ಹಾಂ.
ನಾವು ನೋಡಿ, ನಾವು
ಹಾಂ, ಮಾಟ ಮಾಡಿಕೊಂಡೇ ಬರ್ತೀರ ನೀವು. ನೀವು ಈಗ ಏನು ಒಂದು ಚಿತ್ರರಂಗದಲ್ಲೂ ಕೂಡ ನೀವು ಕೆಲವೊಂದು ಆ್ಯಕ್ಟ್ ಮಾಡಿದ್ದೀರಾ ಅಂತ ಗೊತ್ತಾಯಿತು. ನೀವು ಅಲ್ಲೇ ಇರ್ಬೋದಿತ್ತಲ್ಲ, ಮತ್ತೇನಕ್ಕೆ ಇಲ್ಲಿ ಬಂದ್ರಿ? ಸೋತ್ ಸುಣ್ಣ ಆಗಕ್ಕೆ, ಸೋತ್ ಪುಕ್ಳಿ ಸೋರೆಕಾಯಿ ಆಗಕ್ಕೆ.
ನೋಡಿ, ನೀವು ಪದೇ ಪದೇ ಹಂಗೆ ಹೇಳ್ಬೇಡಿ. ನಮಗೆ ಚಿತ್ರರಂಗದಲ್ಲಿ ಏನಾಯಿತು ಅಂದರೆ, ಒಳ್ಳೆ ಸ್ಟೋರಿ ಕೊಡಲಿಲ್ಲ ನಮಗೆ.
ಹಾಂ.
ಇರಬರ ಸ್ಟೋರಿ ಕೊಟ್ಟರು ನಮ್ಮದು ಒಂದು ಸ್ವಲ್ಪ ಫಿಲ್ಮು ಫ್ಲಾಪ್ ಆಯಿತು, ಸಿನಿಮಾನು ಫ್ಲಾಪ್ ಆಯ್ತು.
ಹ್ಞೂ.
ನನಗೆ ದುಡ್ಡು ಹಾಕೋರ ಬಗ್ಗೆ ಚಿಂತೆ ಇಲ್ಲ, ಈ ಡೈರೆಕ್ಷನ್ ಮಾಡೋರು, ಕತೆ ಬರೆಯೋರು ನಮಗೆ ಒಳ್ಳೊಳ್ಳೆ ಕತೆ ಕೊಡಲಿಲ್ಲ.
ಹಾಂ. ಹ್ಞೂ.
ಬರೀ ಲವ್ವಿಂದ ಹೋಗೋದಂತೆ, ಅವಳು ಅಪ್ಪ ಸ್ಟ್ರಾಂಗ್ ಅಂತೆ.
ಹಾಂ. ಹಾಂ.
ನಮಗೆ ಆ ಥರದ್ದೆಲ್ಲ ಬರಲ್ಲ.
ಹಾಂ.
ನಮಗೆ ಓಲ್ಡ್ ಫಿಲ್ಮ್ ನೋಡಿದ್ದೀರ ಶ್ರುತಿದು, ತಬ್ಬಲಿಗೆ ಕಣ್ಣೀರು ಹಾಕ ಒಂದು ಆ್ಯಕ್ಟ್ ಕೊಟ್ಟಿದ್ರೆ ನಾವು ಕಣ್ಣೀರು ಹಾಕೊಂಡಾದರೆ ಆ್ಯಕ್ಟ್ ಮಾಡ್ತಿದ್ವು, ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಿದ್ವು.
ಹೌದೌದು. ಹಾಂ, ಕಣ್ಣೀರು ಹಾಕೋದು ಬರೀ. ಹಾಂ. ಹಾಂ. ಓ, ಕಣ್ಣೀರು ಹಾಕೋದ್ರಲ್ಲಿ ನೀವು ಇಡೀ ಫ್ಯಾಮಿಲಿ ಎಕ್ಸ್ಪರ್ಟು ನಿಮ್ಮದು.
ನಾವು ಎಕ್ಸ್ಪೋರ್ಟು. ನಮಗೇನು ಗೊತ್ತಾ, ಈ ಇದು ಡಾಮ್ ಡೂಮ್ ಡುಸ್ಕು ಬುಸ್ಕು
ಹಾಂ. ಡಾಮ್ ಡುಮ್ ಎಲ್ಲ ನಡೆಯಲ್ಲ, ಅಳಬೇಕು ನೀವು.
ಅಳಬೇಕು, ನಮಗೆ ಅಳಬೇಕು, ಅಳ್ತಾ ಹೋಗ್ಬೇಕು, ಹೆಂಗಸ್ರಿಂದ ಹೋಗ್ಬೇಕು.
ಹಾಂ.
ಆದರೆ ಲವ್ವರ್ ಒಬ್ಬಳಿಂದ ಅಲ್ಲ.
ಹಾಂ. ಹಾಂ. ಹಾಂ.
ಟೋಟಲ್ ನೋಡಿ, ಚಿತ್ರಾನ್ನಕ್ಕೆ ಆಸೆ ಪಡೋರಲ್ಲ ನಾವು.
ಹಾಂ.
ಚಿತ್ರಾನ್ನ ಒಳ್ಳೇದೇ, ಆದರೆ ದಿನ ಚಿತ್ರಾನ್ನ ಒಳ್ಳೇದಲ್ಲ, ಆಯಿತಾ?
ಹಾಂ. ಹಾಂ. ಹ್ಞೂ.
ಅವಾಗವಾಗಲೂ ಬಿರಿಯಾನಿ ತಿನ್ಬೇಕು ನಮಗೆ.
ಈಗ ನೀವು ಚಿತ್ರರಂಗದಲ್ಲೂ ಒಂಥರ ಸೋತ್ ಸೋತ್ ಪುಕ್ಳಿ ಸೋರೆಕಾಯಿ ಆಗಿದ್ದೀರಾ.
ನೀವು ಮತ್ತೆ ಮತ್ತೆ ಸೋತು ಪುಕ್ಲಿ ಸ್ವಾರಕಾಯಿ, ಸೋತು ಪುಕ್ಲಿ ಸ್ವಾರಕಾಯಿ ಅಂತ ಹೇಳ್ಬೇಡಿ. ನಮಗೆ ಚಿಕ್ಕ ವಯಸ್ಸಿಂದಲೂ ಸೋತು ಪುಕ್ಲಿ ಸ್ವಾರಕಾಯಿ ಅಂತ ಹೇಳಿ ಹೇಳಿ ನಮಗೆ ಅದು ಮೈಂಡಲ್ಲಿ ಅದು ಹಿಡ್ಕೊಬಿಟ್ಟಿದೆ.
ಹ್ಞೂ.
ನಮಗೆ ಈಗ ಆ ಥರ ಇಷ್ಟ ಆಗಲ್ಲ.
ಅಲ್ಲ ಅಲ್ಲ, ನಾನು ಹೇಳ್ತಿರೋದೇನೆಂದರೆ, ಇದು ಸರಿಯಾದ ಟೈಮಲ್ಲಿ ನಾನು ಸರಿಯಾದ ಒಂದು ಶಬ್ದವನ್ನು ಬಳಸ್ತಾ ಇದ್ದೀನಿ. ಚಿತ್ರರಂಗದಲ್ಲೂ ಕೂಡ ನೀವು ಸೋತ್ ಪುಕ್ಳಿ ಸೋರೆಕಾಯಿ, ಈಗ ಇಲ್ಲಿ ರಾಜಕೀಯದಲ್ಲೂ ಕೂಡ ನೀವು ಸೋತ್ ಪುಕ್ಳಿ ಸೋರೆಕಾಯಿ ಆಗಿದ್ದೀರಾ. ಈಗ ನೀವು ಬದುಕಬೇಕು ಅಂತ ಅನಿಸ್ತಾ ಇದೆಯಾ?
ಇಲ್ಲ, ನಾನು ಬಂದಮೇಲೆ ಯೋಚನೆ ಮಾಡ್ತಿರೋದು. ನಾನು ಅಲ್ಲಿ ಬಂದಾಗಲೇ ಅಂದ್ಕೊಂಡೆ, ನಾನು ಕೊಡ್ತಾ ಇರ್ತೀನಿ ಆಪು, ನೀವು ಆಗಬೇಡಿ ಸಾಕು ಅಂದಾಗಲೇ ಅಂದ್ಕೊಂಡೆ, ನನಗೆ ಬೇಕಿತ್ತಾ ಇಲ್ಲಿಗೆ ಬರೋದು?
ಹಾಂ. ಹ್ಞೂ. ಹ್ಞೂ.
ಸೋತು ಬರೋ ಕೆಲಸ ಬೇಕಿತ್ತಾ? ಇಲ್ಲಿಗೆ ಬಂದು ಕೂತ್ಕೊಳ್ಳೋ ವ್ಯವಸ್ಥೆ ಬೇಕಿತ್ತಾ?
ಹಾಂ.
ನೀವು ಈಡೇರ್ಸೋದು ಇಷ್ಟರ ಮಟ್ಟಿಗೆ ಮೀಡಿಯಾದವರು ಈಡೇರಿಸ್ತಾರೆ ಅಂತ ಅಂದಿದ್ರೆ ನಾನು ಬರ್ತಿರಲಿಲ್ಲ, ನಾನು ಬರ್ತಿರಲಿಲ್ಲ.
ಹ್ಞೂ. ಹ್ಞೂ. ಮೀಡಿಯಾದವ್ರು ಇಷ್ಟರವರೆಗೂ ಆಪು ನಿಮ್ಗೆ ಸರಿಯಾಗಿ ಇಟ್ಟಿಲ್ಲ ಎಲ್ಲೋ.
ಬಟ್ ನನಗೆ ಬಂದಾಗಿದೆ, ಇಡಬೇಕಿತ್ತು, ಇಟ್ಟಿಲ್ಲ. ಇಡೋಕ್ಕೆ ನಮ್ಮದೊಂದು ಪ್ರೆಸ್ಟೇಜ್ ಇದೆ, ಆಯಿತಾ?
ಹಾಂ.
ಆ ಥರ ಇಡೋಕ್ಕಾಗಲ್ಲ,
ಈಗ ಹೆಂಗಾಗಿದೆ ಅಂದರೆ, ಬಿದ್ದು ತೋಳಕ್ಕೆ ಇರೋ ಬರೋರೆಲ್ಲ ಕಲ್ಲು ಬಿಸಾಡ್ತಾರೆ ಅಂತ ಹಂಗಾಗಿದೆ ನಿಮ್ಮ ಪರಿಸ್ಥಿತಿ.
ಎಂತ ಮಾಡೋಂಗಿಲ್ಲ. ಈಗ ನಾವು ಸೋತಿದ್ದೀವಲ್ವಾ, ಹಂಗೆ ತಳ್ತಾ ಇದ್ದಾರೆ.
ಹ್ಞೂ. ಹ್ಞೂ. ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲಿ ನೋಡಿದರೆ ನಿಮ್ಮದೇ ಫುಲ್ ವಿಡಿಯೋಗಳು ಎಲ್ಲ ವೈರಲ್ ಆಗ್ತಿದೆ.
ಅದರಲ್ಲಿ ನೀವು ಅವಕ್ಕೇನು ಮಾಡೋ ಕೆಲಸ ಇಲ್ಲ ರೀ.
ಹಾಂ.
ಸೋಷಿಯಲ್ ಮೀಡ್ಯಾದವರು ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಇದರಲ್ಲಿ ಈಗ ಬಿಡ್ತಾ ಇದ್ದಾರೆ.
ಹಾಂ.
ಇವರಿಗೆ ಅವರಿಗೂ ಮಾಡೋ ಕೆಲಸ ಇಲ್ಲ, ನೋಡೋರು ಹಂಗೆ, ಅವರಿಗೂ ಮಾಡೋ ಕೆಲಸ ಇಲ್ಲ.
ಹಾಂ. ಹಾಂ.
ಸುಮ್ಮನೆ ಇದನ್ನ ಇದು ಫೇಮಸ್ ಮಾಡಿ ವ್ಯೂಸ್ ಮಾಡಿ ನೋಡಿ. ನಮ್ಮದು ಹಣೆ ಬರಕ್ಕೆ ನಾನು ಸೋತಿದ್ದೀನಿ.
ಅವ್ರು ಏನು ಹೇಳ್ತಾರೆ ಅಂದರೆ ವೀಕ್ಷಕರು, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ, ಎಂತಕ್ಕೆ ಎಲೆಕ್ಷನಿಗೆ ನಿಲ್ಲಬೇಕು ಅಂತ ಕೇಳ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ನನಗೆ ಮಾಡೋ ಕೆಲಸ ಇಲ್ಲ ಅಂದಿದ್ರೆ ನಾನು ಎಲೆಕ್ಷನ್ಗೆ ಯಾಕೆ ನಿಲ್ತಿದ್ದೆ?
ಹಾಂ.
ಎಲೆಕ್ಷನಿಗೆ ನಿಂತಿರೋದೇ ಕೆಲಸ ಮಾಡೋಕ್ಕೆ.
ಹಾಂ.
ಯಾರು ಕೆಲಸ ಮಾಡೋಕ್ಕೆ?
ಹಾಂ.
ಜನಗಳ ಕೆಲಸ ಮಾಡೋಕ್ಕಲ್ಲ, ನನ್ನ ಮನೆ ಕೆಲಸ ಮಾಡೋಕ್ಕೆ ನಾನು ಓಟಿಗೆ ನಿಂತಿರೋದು.
ನಿಮ್ಮ ಮನೆ ಕೆಲಸ ಮಾಡ್ಕೊಳಕ್ಕೆ. ಹಾಂ. ಹಾಂ.
ಹಾಗಂತ ಅವ್ರೇನು ಪುಕ್ಸೇಟೆ ಇಲ್ಲಲ್ಲ.
ಹಾಂ. ಹಾಂ.
ನಾವು ಹಣ ಖರ್ಚು ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿದ್ದೀವಿ.
ಹ್ಞೂ.
ಹಣ ಖರ್ಚು ಮಾಡಿ ಸೋತಿದ್ದೀನಿ. ಸೋತಿದ್ದು ಮಾತ್ರಕ್ಕೆ ಇವರು ರೀಲ್ಸ್ ಮಾಡಿಕೊಂಡು ನಮ್ಮನ್ನ ಟ್ರೋಲ್ ಮಾಡಿಕೊಂಡು ಇರೋ ಬರೋ ದುಡ್ಡು, ನಾವು ಓಟಿಗೆ ಎಷ್ಟು ದುಡ್ಡು ಹಾಕಿದ್ದೀವ ಅಷ್ಟು ದುಡ್ಡು ಇವ್ರು ರೀಲ್ಸ್ ಟ್ರೋಲಲ್ಲಿ ತಗೊಂಡ್ಬಿಟ್ಟಿದ್ದಾರೆ.
ಹ್ಞೂ. ಹ್ಞೂ. ಹಾಂ. ಹಾಂ.
ಅಷ್ಟು ದುಡ್ಡು ತಗೊಂಡು ಅದಕ್ಕಿಂತ ಡಬಲ್ ತಗೊಂಡಿದ್ದಾರೆ ಸ್ವಾಮಿ.
ಹ್ಞೂ. ಹಾಂ. ಹಾಂ.
ನಾವೀಗ ಸೋತಿದ್ದೀವಲ್ಲ, ಮಾಡಿರೋ ದುಡ್ಡನ್ನ ಈಗ ನಮ್ಮ ತಾತಕ್ಕೆ ಲೆಕ್ಕ ಕೊಡಬೇಕು, ನಮ್ಮ ಅಪ್ಪಗೆ ಲೆಕ್ಕ ಕೊಡಬೇಕು, ನಮ್ಮ ಅಮ್ಮಗೆ ಲೆಕ್ಕ ಕೊಡಬೇಕು.
ಹಾಂ. ಹಾಂ. ಅಮ್ಮಗೆ ಲೆಕ್ಕ ಕೊಡಬೇಕು. ಹಾಂ.
ಅದು ಒಂದು ಅಮ್ಮ ಅಲ್ಲ, ಎರಡೆರಡು ಅಮ್ಮ ಹೆಸ್ರಿಗೆ ಆಯಿತಾ, ಎಲ್ಲ ಲೆಕ್ಕ ಕೊಡಬೇಕು.
ಹ್ಞೂ. ಹ್ಞೂ. ಹ್ಞೂ.
ನಾವು ಯಾರಿಗೆ ಲೆಕ್ಕ ಕೊಡೋಣ?
ಹಾಂ. ಹ್ಞೂ. ಹ್ಞೂ.
ಈಗ ಇವರು ಟ್ರೋಲ್ ಮಾಡಿದವರು, ಮೀಡಿಯಾದವರು ಏನು ಮಾಡ್ತಿದ್ದಾರೆ? ಸೋತಿದ್ದಾನೆ ಸೋತಿದ್ದಾನೆ ಮೊನ್ನೆಯಿಂದ ಟ್ರೋಲ್ ಮಾಡ್ತಿದ್ದಾರೆ.
ಹ್ಞೂ.
ಮಾಡಲಿ, ದುಡ್ಡು ಮಾಡ್ತಾಯಿದ್ದಾರೆ, ಅವ್ರ ಪಾಡಿಗೆ ಅವ್ರು ದುಡ್ಡು ಮಾಡ್ತಾಯಿದ್ದಾರೆ.
ಹ್ಞೂ.
ನಮ್ಮ ದುಡ್ಡು ಕಳ್ಕೊಂಡಿರೋದು ನಮಗೆ ಗೊತ್ತು, ಅದ್ರ ಸಂಕಟ ಏನು ಅಂತ ನಮಗೆ ಗೊತ್ತು.
ಹ್ಞೂ. ಹ್ಞೂ. ಹ್ಞೂ.
ಇವತ್ತಾಗುವಾಗ ಇವಾಗ ನಾನು ಎಲ್ಲೂ ಹೋಗಂಗಿಲ್ಲ.
ತಲೆ ಕುಂಟು.
ಏನು ಗೊತ್ತಾ, ಹಿಂಗೆ ಹೋಗೋದ್ರಿ ನಾವು ಪೇಟೆ ಕಡೆ ಹೋದಾಗ,
ಹಾಂ.
ಟೌನ್ ಕಡೆ ಹೋದಾಗ ಹಿಂಗೆ ಹೋಗೋದು, ಗುರ್ತ ಸಿಗ್ಬಾರ್ದು ಅಂತ.
ಹಾಂ. ಹಾಂ. ಬಟ್ಟೆ ಬಿಚ್ಚಿ ಹಾಕೊಂಡು ಹೋಗೋದ.
ಬಟ್ಟೆ ಮುಚ್ಚಿ. ಕೊರೋನಾ ಟೈಮಲ್ಲಾದರೆ ಮಾಸ್ಕ್ ಇತ್ತು, ಈಗ ಮಾಸ್ಕು ಇಲ್ಲ.
ಹಾಂ. ಬಿಲ್ಕುಲ್.
ಇವಾಗ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಹಿಂಗೆ ಮುಚ್ಕೊಂಡು ಹೋಗೋದು ನಾವು.
ಹ್ಞೂ.
ಯಾವನಿಗೆ ಬೇಕು ಸ್ವಾಮಿ ಓಟು ಗೀಟು ಅಂತ? ಯಾವನ್ ಮಾಡಿದ ಸ್ವಾಮಿ ರಾಜಕೀಯ ಅಂತ? ನಮ್ಮ ಅಜ್ಜ ಏನೋ ಹೇಳ್ದ, ನಮ್ಮಪ್ಪ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಕಲರ್ ಕಲರ್ ನೋಡ್ತಿರೋನ್ನ ಈ ರಾಜಕೀಯಕ್ಕೆ ತಂದು ಹಾಕ್ಬಿಟ್ಟು ಎಲ್ಲರೂ ಟ್ರೋಲ್ ಮಾಡಂಗ ಆಗ್ಬಿಡ್ತು ಸ್ವಾಮಿ, ಎಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ.
ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ.
ನಮ್ಮನೆ ಬರಕ್ ಸಾವು ಬರಲ್ವಲ್ಲ ಅಂತ ಬೇಜಾರಾಗಿದೆ.
ಹ್ಮ್
ಯಾರ್ಯಾರಿಗೋ ಸಾವು ಬರ್ತದೆ,
ಹ್ಮ್ ಹ್ಮ್
ಬೇಜಾರಾಗ್ತದೆ ರೀ, ತುಂಬಾ ಬೇಜಾರಾಗ್ತದೆ.
ಅಳಬೇಡಿ, ಅಳಬೇಡಿ. ಸೋಲೆ ಗೆಲುವಿನ ಮೆಟ್ಟಿಲ್ಲ ಅಂತಾರೆ, ಹಂಗಾಗಿ ನೀವು ಅಳಬೇಡಿ, ಧೈರ್ಯವಾಗಿ ಇರಿ.
ಹೌದು ಸ್ವಾಮಿ.
ಮುಂದಿನ ಎಲೆಕ್ಷನ್ನಲ್ಲಿ ನೀವು 100% ಗೆಲ್ತೀರಾ. ಅದು ನಮ್ಮ ಕಡೆಯಿಂದ ನಿಮಗೆ ಸಪೋರ್ಟ್ ಮಾಡ್ತೀವಿ. ಅಳಬೇಡಿ, ನಿಮ್ಮ ಕಣ್ಣೀರನ್ನ ನನಗೆ ನೋಡೋಕ್ಕಾಗ್ತಿಲ್ಲ.
ನಿಮ್ಮ ಸಪೋರ್ಟು 3-4 ಸಲ ನೋಡಿದ್ದೀನಿ ಸ್ವಾಮಿ. ಇದೇನು ನನಗೆ ಹೊಸ್ತಲ್ಲ ಸೋಲೋದು, ಇದಕ್ಕೆ ಮುಂಚೆನೆ 2-3 ಬಾರಿ ಸೋತೀನಿ.
ಹ್ಮ್
ನಮಗೇನು ಹೊಸ್ತಲ್ಲ ಸ್ವಾಮಿ, ಆದ್ರೂ ಬಿಡಲ್ಲ,
ಹ್ಮ್ ಆ ಹಠ ಇರ್ಬೇಕು ಸರ್,
ಆದ್ರೂ ಬಿಡಲ್ಲ ಸ್ವಾಮಿ, ನಾವು ನಿಲ್ತೀನಿ.
ಹಠ ಇರ್ಬೇಕು. ಹಾ
ಮದುವೆ ಆಗಿದೆ, ಸ್ವಲ್ಪ ದಿನದಲ್ಲಿ ಮಕ್ಕಳಾಗ್ತಾರೆ, ಮಕ್ಕಳು ದೊಡ್ಡವರಾಗ್ಲಿ, ಅವ್ರನ್ನೂ ನಿಲ್ಲಿಸ್ತೀನಿ.
ಹಾ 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 ಹಾ
ಎಲ್ಲಿ ಗಂಟ ಸೋಲಿಸ್ತಾರೆ ನಮ್ಮ ಮತದಾರರು ಅಂತ ನೋಡೇ ನೋಡ್ತೀನಿ ನಾನು.
ಹಾ ಹಾ
ಎಲ್ಲಿ ತನಕ ಸೋಲಿಸ್ತಾರೆ ನೋಡ್ತೀನಿ.
ಹಾ ನೀವೇನು ಮತದಾರರಿಗೆ ಸವಾಲಾಗ್ತಾ ಇದ್ದೀರಲ್ಲ.
ಯಾಕ್ರಿ ಇಷ್ಟ ಶಿಕ್ಷೆ ನಮಗೆ?
ಹಾ
ನಾವು ಯಾವ ಪಾಪ ಮಾಡಿದೀವಿ?
ಹ್ಮ್
ಒಂದು ಕರ್ಣ ತೋರಿಸ್ಬೋದಿತ್ತಲ್ಲ, ನಮ್ಮ ತಾತನ್ ನೋಡ್ಬೋದಿತ್ತಲ್ಲ ಸ್ವಲ್ಪ.
ಹ್ಮ್
ಒಂದು ಕೂದಲಿಲ್ಲ ಅಂದ್ರೂ ಬೇಟೆಗೆ ಹೋಗುವಾಗ ನಮ್ಮ ತಾತ ಬೇಡ ಬಿಡಿ ಎಲ್ಲ ಹೇಳಕ್ ಹೋದ್ರೆ ನಮ್ಮ ಮರ್ಯಾದೆ ನಾವೇ ತಕೊಂಡಂಗಾಗ್ತದೆ.
ಹೌದು, ಖಂಡಿತ ಖಂಡಿತ. ವೀಕ್ಷಕರೇ, ಈ ಕಾರ್ಯಕ್ರಮನ ಇಲ್ಲಿಗೆ ನಿಲ್ಸೋಣ. ಅವರಿಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಆದರೂ ಅವರು ಏನು ಮುಂದಿನ ಎಲೆಕ್ಷನಲ್ಲಿ ಮತ್ತೆ ನಿಲ್ತಾರೆ, ಮತ್ತೆ ಗೆಲ್ತಾರೆ. ಸೋತ್ರೆ ಮತ್ತೆ ನಮ್ಮ ಸ್ಟುಡಿಯೋಕ್ಕೆ ಕರೆಯೋಣ ಇವ್ರನ್ನ, ಮತ್ತೆ ಸಂದರ್ಶನ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಅದೇ ರೀತಿ ಈ ಕಾರ್ಯಕ್ರಮನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವೀಕ್ಷಕರಿಗೊಂದು ನಮಸ್ಕಾರ ಹೇಳ್ಬೋದಾ?
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.